ಎಲ್ಲ ಅನಿಮೆ ಫ್ಯಾನ್ಸಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಕನ್ನಡ ಅನಿಮೆ ರಿವ್ಯೂಸ್ಗೆ. ಟೈಟಲ್ ಹಾಗೂ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು, ಇವತ್ತು ನಾನು Demon Slayer Mugen Train movie ಬಗ್ಗೆ ಮಾತಾಡೋಕೆ ಹೋಗ್ತಿದ್ದೀನಿ. ಈ ಮೂವಿ ಸುಮಾರು 2020ರಲ್ಲಿ ರಿಲೀಸ್ ಆಗಿತ್ತು. ಈ ಮೂವಿ ಬಗ್ಗೆ ಸ್ವಲ್ಪ ಐಡಿಯಾ ಕೊಡೋದಾದ್ರೆ ನಾನು, ಈ ಮೂವಿ ಇಡೀ ಆನಿಮೆ ಇಂಡಸ್ಟ್ರಿಯ ನಂಬರ್ 1 ಮೂವಿ ಆಗಿದೆ. ಹೆಂಗೆ ಅಂದರೆ 2001ರಲ್ಲಿ ಒಂದು ಮೂವಿ ರಿಲೀಸ್ ಆಗಿತ್ತು, ಸ್ಪಿರಿಟೆಡ್ ಅವೇ, ಜಿಬ್ಲಿ ಸ್ಟುಡಿಯೋ ಮಾಡಿತ್ತು. ಅದು ಎಷ್ಟು ಕಲೆಕ್ಷನ್ ಮಾಡಿತ್ತು ಅಂದರೆ ವರ್ಲ್ಡ್ ವೈಡ್ $395 ಮಿಲಿಯನ್ ಕಲೆಕ್ಷನ್ ಮಾಡಿತ್ತು. ಅದು 2001ರಲ್ಲೇ ಕಲೆಕ್ಷನ್ ಮಾಡಿದ್ದು. ಅದು ಇದುವರೆಗೂ ಬೀಟ್ ಆಗಿರಲಿಲ್ಲ. 2020 ಗಂಟನೂ ಬೀಟ್ ಆಗಿರಲಿಲ್ಲ. ಅದೇ ನಂಬರ್ 1 ಆನಿಮೆ ಮೂವಿ ಆಗಿತ್ತು. ಅದನ್ನು ಬೀಟ್ ಮಾಡಿದೆ ನಮ್ಮ Demon Slayer Mugen Train movie. Collection ಮಾಡಿದೆ ಅಂದರೆ ಸುಮಾರು $507 ಮಿಲಿಯನ್ ಕಲೆಕ್ಷನ್ ಮಾಡಿದೆ. ಇದು ಎಷ್ಟಪ್ಪ ಇಂಡಿಯನ್ ರುಪೀಸಲ್ಲಿ ಅಂದರೆ ಸುಮಾರು 4,426 ಕೋಟಿ. ಅಂಥದ್ದು ಏನಪ್ಪ ಈ ಮೂವಿ ಕಲೆಕ್ಷನ್ ಮಾಡಿಬಿಟ್ರೆ ಎಷ್ಟೊಂದು ಏನು ಚೆನ್ನಾಗಿದೆ ಅಂತ ತಿಳ್ಕೊದಾದ್ರೆ ಬನ್ನಿ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಮೂವಿ ಬಗ್ಗೆ ಮಾತಾಡೋದಾದ್ರೆ ಸ್ಟೋರಿ ಬಗ್ಗೆ ಫಸ್ಟ್ ಹೇಳ್ತೀನಿ. ಸ್ಟೋರಿ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಸೀಸನ್ 1 ವೀಡಿಯೋ ನೋಡಿರ್ತೀರಾ ಅನ್ಕೊತೀನಿ. ರಿವ್ಯೂ ಸೀಸನ್ 1 ನೋಡಿ ಫಸ್ಟು. ಸೀಸನ್ ನೋಡಾದ್ಮೇಲೆ ಈ ಮೂವಿ ನೋಡಬೇಕಾಗಿರೋದು ನಾವು. ಸೀಸನ್ 1 ಕಂಟಿನ್ಯೂ ಸ್ಟೋರಿ ಆಗುತ್ತೆ. ಸೀಸನ್ 1 ಎಂಡಲ್ಲಿ ನಿಮ್ಗೆ ಗೊತ್ತಾಗಿರ್ಬೋದು ಅಶೀರಾ ಅಂದರೆ ಏನು, ಮತ್ತು ಈ ಅಪ್ಪರ್ ಮೂನ್ ಲೋವರ್ ಮೂನ್ ಅಂದರೆ ಏನು, ಮತ್ತು ನಮ್ಮ ತಾಂಜೀರೋ, ಜೆನಿತ್ಸು, ನೆಜುಕೋ, ಇನ್ನೋಸ್ಕೆ ಅವರೆಲ್ಲರ ಬಗ್ಗೆನೂ ತಿಳ್ಕೊಂಡಿರ್ತಾರೆ ಅನ್ಕೊತೀನಿ. ನೀವು ಎಂಡಲ್ಲಿ ನೋಡಿರ್ಬೋದು, ನಮ್ಮ ತಾಂಜೀರೋ ಒಂದು ಲೋವರ್ ಮೂನ್ 6ನ ಸಾಯಿಸ್ತಾನೆ. ಆ ಸ್ಪೈಡರ್ ಡೀಮನ್ ಲೋವರ್ ಮೂನ್ 6ನ ಸಾಯಿಸ್ತಾನೆ ತಾಂಜೀರೋ. ಇದು ಏನಪ್ಪ ಅಂದರೆ 6 ಇದುವರೆಗೂ ಮೂಜಾ ನೋಡಿರೋ ಪ್ರಕಾರ ಯಾರು ಯಾವುದೇ ಲೋವರ್ ಮೂನ್ ಆಗಿ ಅಪ್ಪರ್ ಮೂನ್ ಆಗಿ ಸತ್ತಿರ್ಲಿಲ್ಲ ಇದುವರೆಗೂ. ಫಸ್ಟ್ ಟೈಮ್ ಸತ್ತಿರೋದು. ಅದಕ್ಕೆ ಮೂಜಾನ್ ಒಂದು ಮೀಟಿಂಗ್ ಕರೀತಾನೆ ಎಲ್ಲ ಲೋವರ್ಸ್ ಮೂನ್ವೆ. ಲೋವರ್ ಮೂನ್ನ ಎಲ್ಲ ಮೀಟಿಂಗ್ ಕರೆದ್ಬಿಟ್ಟು ಏನು ಮಾಡ್ತಾನೆ ಅಂದರೆ ಲೋವರ್ ಮೂನ್ 6 ಹತ್ತೋಗಿಕ್ಕೆ 5 4 3 2 ಎಲ್ಲರನ್ನೂ ಒಂದೇ ಸಲ ಸಾಯಿಸ್ತಾನೆ. ಏನಕ್ಕೆ ಸಾಯಿಸ್ತಾನೆ, ಅವ್ನಿಗೇನೋ ಹುಚ್ಚಿಡ್ಬಿಟ್ಟಿದ್ದು ಅನ್ಸುತ್ತೆ, ಸಾಯಿಸ್ಬಿಟ್ಟ. ಈಗ ನಮ್ಮ ಲೋವರ್ ಮೂನ್ 1 ಮಾತ್ರ ಬದುಕಿರೋದು. ಆ ಲೋವರ್ ಮೂನ್ 1 ಒಂದೇ ಟಾಸ್ಕ್ ಕೊಟ್ಟಿರೋದು, ಯಾರು ಲೋವರ್ ಮೂನ್ 6ನ ಸಾಯಿಸಿರೋದು ಅವ್ರನ್ನ ಹುಡುಕಿ ಸಾಯಿಸ್ಬೇಕು ನೀನು ಅಂತ ಅಷ್ಟೇ, ಇಲ್ಲಾಂದ್ರೆ ನೀನು ಸತ್ತೋಯ್ತೀಯ ಅಂತ. ಇದಕ್ಕೋಸ್ಕರ ಲೋವರ್ ಮೂನ್ 1 ಏನು ಮಾಡುತ್ತೆ ಅನ್ನೋದೇ ಈ ಮೂವಿಲಿರೋದು. ಒಂದು ಅಶಿರಾನ ಜೊತೆ ಕರ್ಕೊಂಡು ಹೋಗ್ತಿದ್ದೆ ಆ ಟ್ರೈನ್ ಒಳಗಡೆ. ಒಂದು ಬೇರೆ ಊರಿಗೆ ಹೋಗ್ಬೇಕಾದ್ರೆ ನಮ್ಮ ತಾಂಜಿರೋ ಜೊತೆ ಒಂದು ಟ್ರೈನಲ್ಲಿ ಹೋಗ್ತಿದ್ದಾರೆ. ಆ ಟ್ರೈನಲ್ಲಿ ಒಬ್ಬ ಅಶಿರ ಬರ್ತಾನೆ, ಅವನೇ ಫೈರ್ ಅಶಿರ ರೆಂಗೋಕು. ರೆಂಗೋಕು ಬಗ್ಗೆ ಮಾತಾಡೋದಾದ್ರೆ ಈ ರೆಂಗೋಕು ಬ್ಯಾಕ್ ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ರೆಂಗೋಕುದೊಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ಜಾಸ್ತಿ ತಲೆಗೆಡ್ಸ್ಕೋಬೇಡಿ, ಜಾಸ್ತಿ ಇಷ್ಟಪಡಬೇಡಿ ರೆಂಗೋಕುನ. ಯಾಕಂದರೆ ನೀವು ಸ್ಟಾರ್ಟಿಂಗೇ ಚೆನ್ನಾಗಿದೆ ಕ್ಯಾರೆಕ್ಟರ್ ಅಂತ ಇಷ್ಟಪಡ್ಕೋಬೇಡಿ, ಮುಂದೆ ಗೊತ್ತಾಗುತ್ತೆ ಏನಕ್ಕೆ ಅಂತ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ನೋಡಿರ್ತಾರೆ ಅನ್ಕೊತೀನಿ ಈ ಮೂವಿನ, ಆದ್ರೂ ಹೇಳ್ತೀನಿ. ಈ ಮೂವಿ ಎಂಡಿಂಗ್ ಮಾತ್ರ ಹೇಳ್ಬೇಕು ಅಂದರೆ ನಮ್ಮ ಅಕ್ಕಾಜ ಬರ್ತಾನೆ, upper moon 3, first time upper moon, ಯಾವುದೇ ಒಂದು ಅಪ್ಪರ್ ಮೂನು ನಮ್ಮ ಡೀಮನ್ ಸ್ಲೇಯರ್ ಆನಿಮೆಲಿ ಶೋ ಆಗಿರೋದು ಅದೇ ನಮ್ಮ ಅಪ್ಪರ್ ಮೂನ್ 3 ಅಕ್ಕಾಜ. ಅಕ್ಕಾಜದೊಂದು ಫೈಟ್ ನಡೆಯುತ್ತೆ, ಅದು ರೆಂಗೋಕು ಬಗ್ಗೆ. ಯಾರು ಗೆಲ್ತಾರೆ ಅದು ಮೂವಿ ನೋಡಿ. ಮತ್ತು ಈ ಡೀಮನ್ ಒನ್ ಇದೆಯಲ್ಲ, ಅದೇನು ಮಾಡುತ್ತೆ ಅಂದರೆ ಅದರ ಅಬಿಲಿಟಿ ಏನಂದರೆ ಎಲ್ಲರನ್ನೂ ಮಲಗಿಸ್ಬೋದು. ಎಲ್ಲರನ್ನೂ ಮಲಗಿಸ್ಬಿಟ್ಟು ಅವ್ರನ್ನ ಡ್ರೀಮ್ ವರ್ಲ್ಡಲ್ಲಿ ಕ್ಯಾಪ್ಚರ್ ಮಾಡೋದು. ಲೋವರ್ ಮೂನ್ ಒಂದು ಕೆಲಸ ಅಂದರೆ ಎಲ್ಲರನ್ನೂ ಕ್ಯಾಪ್ಚರ್ ಮಾಡಿ ಎಲುಸಿನೇಷನ್ ಮಾಡೋದು, ಅವ್ರಿಗೆ ಏನು ಇಷ್ಟವಾದ ಕ್ಷಣ, ನಮ್ಮ ತಾಂಜಿರೋಗೂ ಅವ್ರ ಫ್ಯಾಮಿಲಿ ಜೊತೆ ರಿಯುನೈಟ್ ಎಲ್ಲ ಮಾಡುತ್ತೆ. ಅದನ್ನೆಲ್ಲ ಡಿಫೀಟ್ ಮಾಡೋದೇ ನಮ್ಮ ಕೆಲಸ. ಅದೇ Mugen Train movie arc. Ending ಮಾತ್ರ ಹೇಳ್ತೀನಿ, ತುಂಬ ಪೀಕ್ ಮೂಮೆಂಟಲ್ಲಿ ಬಿಟ್ಟೋಗುತ್ತೆ ಮೂವಿ. ಸೀಸನ್ 3ಗೋಸ್ಕರ ವೆಯ್ಟ್ ಮಾಡೇ ಮಾಡ್ತೀರಾ, ನನಗೂ ಗೊತ್ತು. ಸೀಸನ್ 3 ಅಲ್ಲೇ ಬಂದಾಗಿದೆ, ನೀವು ನೋಡ್ಬೋದು. ಸೀಸನ್ 3 ರಿವ್ಯೂನು ಮಾಡ್ತೀನಿ ನಾನು.